ಸಂಘದ ಜಿಲ್ಲಾಧ್ಯಕ್ಷ ಆದ ಎಸ್ ಎಸ್ ರಘುನಾಥ್ ಮಾತಾಡೋದು. ಈಗ ತುಮಕೂರು ಡಿಸ್ಟಿಕ್ಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನಲವತ್ತೆರಡರಲ್ಲಿ ಗೆಜೆಟ್ ಆಗಿದೆ ಗೆಜೆಟ್ ಆಗಿದೆ ಅಂತಂದು ಹೇಳ್ಬಿಟ್ಟು, ಇದು ಮೈಸೂರು ಮಹಾರಾಜರ ಕಾಲದಲ್ಲಾಗಿರ್ತಕ್ಕಂಥ ಮೈಸೂರು ಗೌರ್ಮೆಂಟ್ ಆಫ್ ಮೈಸೂರು ಗೆಜೆಟ್ ಇದು. ಇದರಲ್ಲಿ ಅಮೃತ್ ಮಹಲ್ ಕಾವಲ್ ಎಲ್ಲೆಲ್ಲಿದೆಯೋ ಅದನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ವರ್ಗಾವಣೆ ಮಾಡಿದ್ದಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ವರ್ಗಾವಣೆ ಮಾಡಿದ್ದಾರೆ ಅಂದರೆ ಇಡೀ ತುಮಕೂರು ಡಿಸ್ಟಿಕ್ಕು ಎಲ್ಲಿ ಯಾವ್ಯಾವ ಏರಿಯಾದಲ್ಲಿದೆ ಅಷ್ಟು ಡಿ ತಾಲೂಕಿನಲ್ಲಿರ್ತಕ್ಕಂಥ ಅಮೃತ್ ಮಹಲ್ ಕಾವಲ್ಗಳನ್ನ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವರ್ಗಾವಣೆ ಮಾಡಿ, ಮತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಗೌರ್ಮೆಂಟ್ ಆಫ್ ಮೈಸೂರವರೇ ಮತ್ತೆ ಐವತ್ತೊಂಬತ್ತರಲ್ಲಿ ಗೆಜೆಟ್ ಮಾಡ್ತಾರೆ. ಆ ಗೆಜೆಟ್ನೊಳಗಡೆಗೆ ಏನು ಹೇಳಿದ್ದಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಹಿಂದೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮಾಡಿರ್ತಕ್ಕಂಥ ಗೆಜೆಟ್ ಏನಿದೆಯೋ ಅದೇ ಗೆಜೆಟನ್ನು ಮುಂದುವರಿಸ್ಕೊಂಡು ಹೋಗತಕ್ಕದ್ದು ಅಂತಂದು ಆರ್ಡರ್ ಮಾಡಿದ್ದಾರೆ. ಹಾಗೆ ಈಗ ಏನಾಗಿದೆ ಅಂದರೆ, ಸಿರಾ ತಾಲೂಕು ಮುದ್ಗೆರೆ ಕಾವಲ್ ಸರ್ವೆ ನಂಬರ್ ಹನ್ನೆರಡರಲ್ಲಿ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಎಕರೆ ಮೂರು ಕುಂಟೆ ಜಮೀನು ಅಮೃತ್ ಮಹಲ್ ಕಾವಲಿದೆ. ಅಮೃತ್ ಮಹಲ್ ಕಾವಲ್ಲ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಮಗೆ ಮೂರು ಸಾವಿರದ ತೊಂಬತ್ತೈದು ಎಕರೆ ಆಗಿದೆ ಅಂತಂದು ಹೇಳ್ಬಿಟ್ಟು ಫಾರ್ಟಿ ಟೂನಲ್ಲಿ ಗೆಜೆಟ್ ಆಗಿದೆ ಅಂತ ರೈತರನ್ನ ಒಕ್ಲೆಬ್ಬಿಸೋಕ್ಕೆ ಫಾರೆಸ್ಟ್ನವರು ಮುಂದೆ ಬರ್ತಾ ಇದ್ದಾರೆ. ಸ್ವಾಮಿ, ಒಂದು ಸತಿ ಗೆಜೆಟ್ ಆದಮೇಲೆ ಮತ್ತೆ ಅದು ಗೆಜೆಟ್ ಆಗೈತೆ ಅಂತಂದರೆ ಆ ಹಿಂದೆ ಆಗಿರ್ತಕ್ಕಂಥ ಗೆಜೆಟಿಗೆ ವ್ಯಾಲ್ಯೂ ಇಲ್ಲ. ಇದನ್ನ ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸ್ವಲ್ಪ ಯೋಚನೆ ಮಾಡಿ. ಈಗ ಇದು ಎರಡನೇ ಬಾರಿ ಗೆಜೆಟ್ ಆಗಿದೆ. ಯಾವುದು ಅಮೃತ್ ಮಹಲ್ ಕಾವಲ್, ಇದು ಮೂರನೇ ಬಾರಿ ಗೆಜೆಟು ನಿಮಗೂ ಸೇರಿ, ಯಾರಿಗೆ ಅರಣ್ಯ ಇಲಾಖೆಯವ್ರಿಗೂ ಸೇರಿ. ನಿಮಗೆ ಗೆಜೆಟ್ ಆಗಿರಕ್ಕಂಥದ್ದು ಐವತ್ತಾರರಿಂದ ಆಚೆಗೆ ವಜಾಗೋಗಿದೆ. ನೀವು ಮೂರು ಸಾವಿರದ ಇಪ್ಪತ್ತೈದು ಎಕರೆನ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಾಗ ನೀವು ಅದನ್ನು ಏನು ಮುಂದುವರಿಸದೆ, ಏನು ಇಂಪ್ರೂವ್ಮೆಂಟ್ ಮಾಡ್ದಲೇ ಇದ್ದಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ ಮತ್ತೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ವರ್ಗಾವಣೆ ಮಾಡ್ತಾರೆ. ಇದನ್ನು ನೀವು ಹೇಳೋದಿಲ್ಲ. ನೀವು ಯಾಕೆ ಹೇಳಲ್ಲ ಅಂದರೆ, ಫಾರೆಸ್ಟ್ ಅಂತಂದೇ ಇಟ್ಕೆನ ನಮ್ಮದೇ ರೈತರ ಮೇಲೆ ಒಂದು ಕೇಸ್ ಹಾಕ್ಬಿಟ್ರೆ ಅವ್ರನ್ನ ಏನು ಹೈಕೋರ್ಟಿಗೆ ಹಾಕ್ಬಿಟ್ಟೆ ಅಂತಂದರೆ ನಿಮಗೆ ಗೌರ್ಮೆಂಟ್ ಸ್ವಾಮಿ, ನೀವು ಹಾಕ್ತೀರಾ ರೈತರ ಮೇಲೆ? ನಮ್ದು ಯಾವುದು ಗೌರ್ಮೆಂಟ್ ಇಲ್ಲ, ನಾವೇ ಗೌರ್ಮೆಂಟ್. ರೈತರೇ ಸುಪ್ರೀಂ.
ನಾವು ಮಾಡಿದ್ದೇ ಕಾನೂನು ಅಂತಂದು ನೀವು ಹೇಳ್ತೀರಾ. ನಮಗೆ ಸ್ವಾಮಿ ಅವತ್ತಿನ ಕಾಲದಲ್ಲಿ ಮಾಡಿರೋ ಕಾನೂನಿದೆ ನೋಡಿ. ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಎಕರೆ ಮೂರು ಕುಂಟೆ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ವರ್ಗಾವಣೆ ಆಗಿದೆ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆ ಇದೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಮತ್ತು ನಿಮ್ಮ ಗೆಜೆಟ್ ಹೆಂಗೆ ಮೂಲೆಗೆ ಹೋಗ್ಬೇಕು ತಾನೆ? ನಮಗೆ ಗೆಜೆಟ್ ಆದಮೇಲೆ ನಿಮಗೆ ನಿಮ್ಮ ಗೆಜೆಟ್ ಮೂಲೆಗೆ ಹೋಗ್ಬೇಕು. ನೀವು ಈ ಮಾತು ಯಾಕೆ ಹೇಳಲ್ಲ? ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಹೇಳಲ್ಲ, ಇತ್ಲಾಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಹೇಳಲ್ಲ. ರೈತರು ಇವತ್ತು ಉಳುಮೆ ಮಾಡ್ಕೊಂಡು ಹದಿನೈದು ಇಪ್ಪತ್ತು ಹಳ್ಳಿ ಸುತ್ತಲೂ, ಮುದ್ಗೆರೆ ಕಾವಲ್ ಸುತ್ತಲೂ ಇರತಕ್ಕಂಥ ಹಳ್ಳಿಗಳು, ಸಾವಿರಾರು ಜನ ರೈತರು ಬಡವರು ಬಗ್ರು ಗುಡ್ಲಲ್ಲಿದ್ದಾರೆ. ನಡೀರಿ ನೋಡ್ರಿ, ಹೊಲದಲ್ಲಿ ಗುಡ್ಲಲ್ಲಿ ಜೀವನ ಮಾಡ್ಕೊಂಡು ಹೊಲಗೆ ಇಕ್ಕೊಂಡಿರೋ ಪಾಡೇನ್ರಿ. ನೀವು ಇವತ್ತು ಬಂದ್ಬಿಟ್ಟು ನಮ್ಮದು ಫಾರೆಸ್ಟು. ಸ್ವಾಮಿ ಚಿದಾನಂದ ಗೌಡ್ರೆ, ನೀವು ವಿಧಾನಸೌಧದಲ್ಲಿ ಮಾತಾಡಿದ್ರಿ, ಅದರ ಇದರ ಮಾಹಿತಿ ಕ್ಲೀನಾಗಿ ತಿಳ್ಕೊಳ್ಳಿ. ಅಲ್ಲಿ ಫಾರೆಸ್ಟ್ ಯಾವುದೂ ಇಲ್ಲ. ಫಾರೆಸ್ಟ್ ಅನ್ನೋದಕ್ಕೆ ನಮ್ಮ ಹತ್ರ ಯಾವುದು ಪ್ರತಿಯೊಂದು ದಾಖಲಾತಿಗಳು ನಮ್ಮ ಹತ್ರ ಇದ್ದಾವೆ. ಇದನ್ನು ನೀವು ಒಂದ್ಸತಿ ಮಾತಾಡಿ, ವಿಧಾನಸೌಧದಲ್ಲಿ ಮಾತಾಡಿ. ನಮಗೀಗ ಹಾಲಿ ಇರ್ತಕ್ಕಂಥ ರೈತರುಗಳು ಏನಿದಾರೋ ಅಷ್ಟು ಜನಕ್ಕೂ ಅರ್ಜಿಗಳ್ನ ಹಾಕೊಂಡಿದ್ದಾರೆ. ಆ ಅರ್ಜಿಗಳ್ನ ಹಾಕ್ಕೊಂಡು ಉಳುಮೆ ಮಾಡ್ತಿರ್ತಕ್ಕಂಥ ರೈತರಿಗೆ ಈಗ ಸಾಗುವಳಿ ಕಮಿಟಿ ನಡೀತಾ ಇದೆ. ಇಮಿಡಿಯೇಟಾಗಿ ನೀವು ಇದು ಯೋಚನೆ ಮಾಡ್ಕೊಂಡು ರೈತರಿಗೆ ಸಾಗುವಳಿ ಕೊಡ್ತಕ್ಕಂಥ ಕಾರ್ಯಕ್ರಮನ ಮುಂದೆ ಮುಂದುವರಿಸ್ಬೇಕು ಅಂತಂದು ಹೇಳ್ತಾ, ಇದನ್ನೇನಾದ್ರೂ ಅರ್ಜೆಂಟು ಕೈಗೊಳ್ಳದೆ ಇದ್ದರೆ ನವ ಕರ್ನಾಟಕ ರೈತ ಸಂಘದ ವತಿಯಿಂದ ತುಮಕೂರು ಡಿ ಸಿ ಆಫೀಸ್ ಮುಂದಗಡೆಗೆ ಕಂಟಿನ್ಯೂ ಸತ್ರು ಸರಿನೇ, ರೈತರು ಸತ್ರು ಪರವಾಗಿಲ್ಲ ಅಂತಂದೇಳ್ಬಿಟ್ಟು ನಾವು ಅಲ್ಲಿ ಕೂತ್ಕೊಂಡು ಧರಣಿ ಮಾಡೋದಕ್ಕೂ ಸಿದ್ಧವಾಗಿರ್ತೀವಿ. ಇದನ್ನ ಅರ್ಜೆಂಟು ನೀವು ವಿಧಾನಸೌಧದಲ್ಲೇ ಮಾತಾಡ್ತಿರೋ ಅಥವಾ ನೀವೇ ಬಗೆಹರಿಸ್ಕೊಂತೀರೋ, ಡಿ ಸಿ ಅವರೇ ಬಗೆಹರಿಸ್ತಾರೋ, ಯಾರಿಗೆ ಯಾರು ಯಾವಾಗ ಬಗೆಹರಿಸ್ಕೊಂತೀರೋ ನಮಗೆ ಬೇಡ. ಸಾಗುವಳಿ ಕಮಿಟಿ ಮುಗಿಯೋದ್ರೊಳಗೆ ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ತಾ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.